ಹಾಯ್ ಹಲೋ ವೀಕ್ಷಕರ ನಮಸ್ಕಾರ, ಎಲ್ಲರಿಗೂ ಸ್ವಾಗತ. ಸೊ ಈ ವರ್ಷ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬ ಏನು ನೀವು ಮಾಡ್ತಾ ಇದ್ದೀರಾ, ನಿಮ್ಮ ಮನೆಗೆ ಲಕ್ಷ್ಮೀ ದೇವಿ ಒಲಿಲಿ ಅಂತ ನಾನು ಬೇಡ್ಕೊಳ್ತಾ. ಸೊ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ ಆಗಸ್ಟ್ ಎಂಟಕ್ಕೆ ಬಂದಿದೆ. ಬಟ್ ಆಗಸ್ಟ್ ಒಂಬತ್ತು ಅಂದರೆ ಶನಿವಾರ ಹುಣ್ಣಿಮೆ ಬಂದಿದೆ. ಸೊ ಹಾಗಾಗಿ ತುಂಬ ಜನರ ಕ್ವೆಶನ್ ಏನಂತಂದರೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕಳಸ ಏನಿಟ್ಟಿರ್ತೀವಿ ಅದರದ್ದು ವಿಸರ್ಜನೆ ಯಾವಾಗ ಮಾಡಬೇಕು ಅಂತ. ತುಂಬ ಏನು ಜಾಸ್ತಿ ಜನ ಶುಕ್ರವಾರ ಹಬ್ಬ ನಾವೇನು ಮಾಡಿರ್ತೀವಿ, ತುಂಬ ಜನ ನೆಕ್ಸ್ಟ್ ದಿನ ಅಂದರೆ ಶುಕ್ರವಾರ ನಾವೇನು ಹಬ್ಬ ಮಾಡಿರ್ತೀವಿ, ಶನಿವಾರಕ್ಕೆ ನಾವು ಜಾಸ್ತಿ ಜನ ಕಳಸ ಏನಿಟ್ಟಿರ್ತೀವಿ ಅದು ವಿಸರ್ಜನೆ ಮಾಡ್ತೀವಿ. ಬಟ್ ಈ ವರ್ಷ ಹುಣ್ಣಿಮೆ ಇರೋದ್ರಿಂದ ಅದು ಮಾಡಿದ್ರೆ ಒಳ್ಳೆಯದಾಗುತ್ತಾ ಅಥವಾ ಕೆಡುಕಾಗುತ್ತಾ, ಮಾಡಬಹುದಾ ಬೇಡವಾ ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವುದೇ ಒಂದು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೋಟಿಫಿಕೇಷನ್ ಬರುತ್ತೆ. ಸೊ ಬನ್ನಿ ವೀಕ್ಷಕರೇ. ಸೊ ಹಾಗಾದರೆ ಲಕ್ಷ್ಮೀ ಹಬ್ಬ ಶುಕ್ರವಾರ ಬಂದಿದೆ, ಆದರೆ ಏನಂತಂದರೆ ಹುಣ್ಣಿಮೆ ಒಂಬತ್ತನೇ ತಾರೀಕು ಬಂದಿದೆ, ಅಂದರೆ ಶನಿವಾರ. ಬಟ್ ಅದು ಶನಿವಾರ ಬಂದಿದ್ರೂ ಅದು ಸ್ಟಾರ್ಟ್ ಆಗೋದು ಶುಕ್ರವಾರ ಮಧ್ಯಾಹ್ನನೇ ಹುಣ್ಣಿಮೆ ಸ್ಟಾರ್ಟ್ ಆಗುತ್ತೆ ಆ್ಯಂಡ್ ಎಂಡ್ ಆಗೋದು ಶನಿವಾರ ಮಧ್ಯಾಹ್ನ ಎಂಡ್ ಆಗುತ್ತೆ. ಸೊ ಹಾಗಾಗಿ ನೀವೇನಾದರೂ ವರಮಹಾಲಕ್ಷ್ಮಿ ಪೂಜೆನ ಮಾಡಬೇಕಂತಂದರೆ ಶುಕ್ರವಾರ ಬೆಳಗ್ಗೆ ನೀವು ಮಾಡಿದ್ರೆ ತುಂಬ ಒಳ್ಳೆಯದು. ಅಥವಾ ಟೈಮ್ ಸಾಕಾಗ್ತಾನೇ ಇಲ್ಲ ಅಂತಂದರೆ ನೀವು ಸಂಜೆ ಸಹ ಮಾಡ್ಬೋದು, ಬಟ್ ಆದಷ್ಟು ಬೆಳಗ್ಗೆ ಮಾಡೋದಕ್ಕೆ ಟ್ರೈ ಮಾಡಿ. ಸೊ ವರಮಹಾಲಕ್ಷ್ಮಿ ಹಬ್ಬನ ನೀವು ಮಾಡಿ ಕಳಸ ಎಲ್ಲ ಪ್ರತಿಷ್ಠಾಪನೆ ಮಾಡಿರ್ತೀರ ಶುದ್ಧ ಮನಸ್ಸಿನಿಂದ. ಆ ಕಳಶಕ್ಕೆ ಏನೇನು ಬೇಕಾಗಿರುತ್ತೋ ಎಲ್ಲ ಪದಾರ್ಥಗಳು ಏನೇನು ಬೇಕಾಗಿರುತ್ತೆ ಎಲ್ಲನೂ ನೀವು ಗುಲ್ಗಂಜಿ ಆಗಿರ್ಬೋದು, ಖರ್ಜೂರ ಆಗಿರ್ಬೋದು, ಕಲ್ ಸಕ್ಕರೆ ಅಥವಾ ಏನೇನು ಕವಡೆ, ಪ್ರತಿಯೊಂದು ಏನೇನು ಐಟಮ್ಸ್ ನೀವು ಹಾಕಿರ್ತೀರ ಎಲ್ಲ ಕಳಸ ಪ್ರತಿಷ್ಠಾಪನೆ ಮಾಡಿರ್ತೀರ. ಹಾಗಾಗಿ ಶನಿವಾರ ನೀವು ವಿಸರ್ಜನೆ ಮಾಡಬಹುದಾ? ಲಕ್ಷ್ಮೀ ದೇವಿನ ನಾವೇನು ಇಟ್ಟಿರ್ತೀವಿ ನೆಕ್ಸ್ಟ್ ದಿನ ವಿಸರ್ಜನೆ ಮಾಡಬಹುದಾ, ಅಥವಾ ನಾವು ಭಾನುವಾರ ಮಾಡಬೇಕಾಗುತ್ತಾ, ಸೋಮವಾರ ಮಾಡಬೇಕಾಗುತ್ತಾ, ಅಥವಾ ಶುಕ್ರವಾರನೇ ಮಾಡಬಹುದಾ? ಎಷ್ಟು ದಿನಕ್ಕೆ ಲಕ್ಷ್ಮೀ ಕಳಶನ ವಿಸರ್ಜನೆ ಮಾಡಬೇಕು ಅಂತ ತುಂಬ ಜನ ಕ್ವಶನ್ಸ್ ಅಲ್ವಾ. ಸೊ ನೀವೇನಾದರೂ ಶುಕ್ರವಾರ ಪೂಜೆ ಮಾಡಿದರೆ ಸಂಜೆನೇ ನಿಮಗೆ ಕಳಸನ ವಿಸರ್ಜನೆ ಮಾಡಬೇಕು ಅಂತಂದರೆ ನೀವು ಸಂಜೆನೇ ಕಳಸನ ಕದಲಿಸಬಹುದು. ಸೊ ಆ ಥರನೂ ನೀವು ಮಾಡ್ಬೋದು. ಶುಕ್ರವಾರನೇ ಮಾಡ್ತೀರಾ ಅಂತಂದರೆ ಬೆಳಗ್ಗೆ ಒಂದು ಸತಿ ಪೂಜೆ ಮಾಡಿ ಪುನಃ ಸಂಜೆ ಒಂದು ಸತಿ ಪೂಜೆ ಮಾಡಿಬಿಟ್ಟು ಕಳಸನ ಕದಲಿಸಿ. ಕಳಸ ಕದಲ್ಸೋದು ಯಾವ ಥರ ಅಂತಂದರೆ ನೀವು ಕಳಸದ ಬಲಗಡೆ ಭಾಗನ ಹಿಡ್ಕೊಂಡು ಮೂರು ಸತಿ ಕದಲಿಸ್ಬೇಕು. ಆ ರೀತಿ ಮಾಡಿದ್ರೆ ಕಳಸ ಕದಲ್ಸ್ದಂಗೆ ಆಗುತ್ತೆ ಆ್ಯಂಡ್ ವಿಸರ್ಜನೆ ಮಾಡ್ದಂಗೆ ಲೆಕ್ಕ ಆಗುತ್ತೆ. ಸೊ ಅದಾದ ನಂತರ ಏನು ಮಾಡಬೇಕು ಅನ್ನೋದು ನಾನು ಹೇಳ್ತೀನಿ. ಅದಕ್ಕೂ ಮುಂಚೆ ಶುಕ್ರವಾರ ಮಾಡೋರು ಕಳಸ ಕದಲಿಸ್ಬೇಕು ಅನ್ನೋರು ಈ ರೀತಿ ಮಾಡಿ. ಅಥವಾ ಶನಿವಾರ ಮಾಡ್ತೀವಿ ಅಂತಂದರೆ ಶನಿವಾರ ಹುಣ್ಣಿಮೆ ಇರೋದ್ರಿಂದ ಸೊ ನೀವು ಮಧ್ಯಾಹ್ನದ ಮೇಲೆ ಮಾಡಬೇಕು. ಶನಿವಾರ ಒಂದೂವರೆವರೆಗೂ ಹುಣ್ಣಿಮೆ ಇರುತ್ತೆ. ಅದಾದ ನಂತರ ನೀವು ಕಳಸನ ಕದಲ್ಸ್ಬಹುದು. ಬಟ್ ಶುಕ್ರವಾರ ಮಧ್ಯಾಹ್ನನೇ ಹುಣ್ಣಿಮೆನೂ ಸ್ಟಾರ್ಟ್ ಆಗಿರುತ್ತೆ. ಬಟ್ ನೀವು ಶುಕ್ರವಾರ ತೆಗಿಲೇಬೇಕು ಅಂತಿದ್ರೆ ನೀವು ಸಂಜೆ ತೆಗಿಬೋದು. ಬಟ್ ನೀವು ಹುಣ್ಣಿಮೆ ಟೈಮಲ್ಲಿ ಕಳಸ ಕದಲ್ಸೋಕೆ ಇಷ್ಟ ಇಲ್ಲ ಅಥವಾ ಶುಕ್ರವಾರನೇ ಲಕ್ಷ್ಮಿ ಕೂರಿಸಿದ್ದೀವಿ, ಸೇಮ್ ಅದೇ ದಿನವೇ ನಮಗೆ ಲಕ್ಷ್ಮಿನ ಕಳ್ಸೋದಕ್ಕೆ ಇಷ್ಟ ಆಗಲ್ಲ ಅಂತಂದರೆ ನೀವು ಶುಕ್ರವಾರ ಮಾಡಿ. ಸೊ ಶುಕ್ರವಾರ ಆಗಷ್ಟೇ ಇಟ್ಟಿರ್ತೀರ, ಆಗಷ್ಟೇ ಇಟ್ಟು ಅದೇ ದಿನ ಕಳಸನ ವಿಸರ್ಜನೆ ಮಾಡಬೇಡಿ. ಟೈಮೇ ಇಲ್ಲ, ನಾವು ಮನೇಲಿ ಇರಲ್ಲ ಅಥವಾ ಎಲ್ಲಾದರೂ ಹೋಗಬೇಕು ಅಂತಿದ್ರೆ ಅಂಥ ಟ ಕೇಸಸಲ್ಲಿ ಮಾತ್ರ ಮಾಡಿ. But most of the time ಶನಿವಾರ ನೀವು ಹುಣ್ಣಿಮೆ ಇದ್ದರೂ ಪರವಾಗಿಲ್ಲ, ಬಟ್ ಮಧ್ಯಾಹ್ನದ ಮೇಲ್ಗಡೆ ಒಂದೂವರೆವರೆಗೂ ಹುಣ್ಣಿಮೆ ಇರುತ್ತೆ ಶನಿವಾರ. ಸೊ ನೀವೇನಾದರೂ ಮಾಡೋಂಗಿದ್ರೆ ಎರಡೂವರೆ, ಮೂರು ಗಂಟೆ, ನಾಲ್ಕು ಗಂಟೆ ಅಂದರೆ ಒಂದೂವರೆ ಮೇಲೆ, ಒಂದೂವರೆ, ಒಂದು ಮುಕ್ಕಾಲು ಆದಮೇಲೆ ನೀವು ವಿಸರ್ಜನೆ ಮಾಡಬಹುದು. ಇಲ್ಲ ನಾವು ಮೂರು ದಿನ ಪದ್ಧತಿ ಮೂರು ದಿನ ಇಡ್ತೀವಿ ಅಂತಂದರೆ ಅದಿನ್ನೂ ಒಳ್ಳೆಯದು. ಶುಕ್ರವಾರ, ಶನಿವಾರ, ಭಾನುವಾರ ನೀವು ಭಾನುವಾರ ಸಂಜೆ ಮಾಡಬೇಕು. ಸೊ ನಿಮ್ಮ ನಿಮ್ಮ ಮನೆಯಲ್ಲಿ ಯಾವ ರೀತಿ ಪದ್ಧತಿ ಇರುತ್ತೆ ಆ ಆ ರೀತಿ ನೋಡಿಕೊಂಡು ಮಾಡಿ. ಭಾನುವಾರ ಅಥವಾ ಸೋಮವಾರ ಐದು ದಿನಕ್ಕೆ ಮಾಡ್ತೀರಾ ಅಂದ್ರೂ ನಿಮ್ಮ ಇಷ್ಟ, ನಾಲ್ಕು ದಿನಕ್ಕೆ ಮಾಡ್ತೀರಾ, ಪದ್ಧತಿ ಏನಿದೆ ಮಾಡಿ ಮಾಡ್ಕೋಬೋದು. ಜಾಸ್ತಿ ಜನ ಮೂರು ದಿನಕ್ಕೆ ಇಟ್ಟರೆ ಭಾನುವಾರ ಸಂಜೆ ತೆಗಿಬೋದು, ಅಥವಾ ಎರಡೇ ದಿನಕ್ಕೆ ಇಡ್ತೀನಿ ಅಂತ ತೆಗಿತೀನಿ ಅಂತಂದರೆ ನೀವು ಶನಿವಾರ ಮಧ್ಯಾಹ್ನದ ಮೇಲೆ ಒಂದೂವರೆ ಅಥವಾ ಒಂದು ಮುಕ್ಕಾಲು ನಂತರ ನೀವು ಕಳಸ ಏನಿಟ್ಟಿರ್ತೀರ ವರಮಹಾಲಕ್ಷ್ಮಿಗೆ ಅದನ್ನು ನೀವು ವಿಸರ್ಜನೆ ಮಾಡ್ಬೋದು. ನಾನು ಹೇಳ್ದಂಗೆ ಕಳಸ ಯಾವ ರೀತಿ ಕದಲ್ಸೋದು ಅಂತಂದರೆ, ನಿಮ್ಮ ಕಳಶ ಏನಿರುತ್ತೆ ಇಟ್ಟಿರ್ತೀರಲ್ಲ ಅದನ್ನು ಬಲಭಾಗದಲ್ಲಿ ಇಟ್ಕೊಂಡು ಮೂರು ಸತಿ ಅಲ್ಲಾಡ್ಸಿದ್ರೆ ಕಳಶ ವಿಸರ್ಜನೆ ಮಾಡಿದಾಗುತ್ತೆ. ಅಥವಾ ನೀವೇನು ಫುಲ್ ಕಳಸಕ್ಕೆ ತೆಂಗಿನಕಾಯಿ ಅಥವಾ ಲಕ್ಷ್ಮೀ ದೇವಿ ಏನು ಮುಖವಾಡ ಎಲ್ಲ ಹಾಕಿಟ್ಟಿರ್ತೀರ ಅದರ ಸಮೇತನೇ ಮೂರು ಸಲ ಮೇಲಿಂದ ಕೆಳಗೆ ಮೇಲಿಂದ ಕೆಳಗಡೆ ಮೇಲಿಂದ ಕೆಳಗಡೆ ಮಾಡಿದ್ರೂ ಎತ್ತಿ ಹಿಡಿದು ಕೆಳಗಡೆ ಇಟ್ಟರು ಕಳಸ ವಿಸರ್ಜನೆ ಮಾಡಿದಾಗ ಆಗುತ್ತೆ. ಸೊ ಈ ರೀತಿ ನೀವು ಕಳಸ ವಿಸರ್ಜನೆ ಮಾಡ್ಕೋಬೋದು. ಶುಕ್ರವಾರ ಆಗಲಿಲ್ಲ ಅಂದರೆ ಶನಿವಾರ ಮಧ್ಯಾಹ್ನದ ಮೇಲ್ಗಡೆ ನೀವು ಮಾಡ್ಕೋಬೋದು, ಅಥವಾ ಭಾನುವಾರ ಸಂಜೆನೂ ಮಾಡ್ಕೋಬೋದು. ಆ್ಯಂಡ್ ಕಳಸನ ವಿಸರ್ಜನೆ ಮಾಡಬೇಕಾದ್ರೆ ಅಥವಾ ಮಾಡಿದ ನಂತರ ಕಳಸ ಪ್ರತಿಷ್ಠಾಪನೆ ಮಾಡುವಾಗ ನಾವು ನೀರು ಹಾಕಿ ಅರ್ಶಿನ ಕುಂಕುಮ, ಕವಡೆ ಅಥವಾ ಗೋಮತಿ ಚಕ್ರ, ಖರ್ಜೂರ, ಕಲ್ಸಕ್ಕರೆ, ಗುಲ್ಗಂಜಿ ಈ ಒಂದು ಕೆಲವೊಂದು ಪದಾರ್ಥಗಳನ್ನು ಹಾಕಿರ್ತೀವಲ್ಲ, ಅದನ್ನೆಲ್ಲ ಏನು ಮಾಡಬೇಕು ಅಂದರೆ ಕಳಸದಲ್ಲಿ ಇರುವಂತಹ ಐಟಮ್ಸ್ನ ಏನು ಮಾಡಬೇಕು ಅನ್ನೋದಾದರೆ, ಸೊ ಫಸ್ಟಿಗೆ ನೀವು ವಿಸರ್ಜನೆ ಅಂದರೆ ನೀವು ಕಳಸ ಕದಲಿಸಿದ ತಕ್ಷಣ ನೀವೇನು ಮಾಡಿ, ಒಂದು ಸತಿ ಪೂಜೆ ಮಾಡಿ ಸಂಜೆ, ಅಂದರೆ ಯಾವಾಗ ಕದಲ್ಸ್ಬೇಕಂತಿರ್ತೀರ ಅದಕ್ಕೂ ಮುಂಚೆ ಸ್ವಲ್ಪ ಪೂಜೆ ಮಾಡಿ ಪೂಜೆ ಮಾಡಿ ಒಂದು ಹದಿನೈದು ಇಪ್ಪತ್ತು ನಿಮಿಷ ಆದಮೇಲೆ ನೀವು ಕಳಸ ಕದಲಿಸಿ, ಕಳಸ ಕದಲಿಸಿ ಒಂದು ಹತ್ತು ನಿಮಿಷ ಆದಮೇಲೆ ಎಲ್ಲ ತೆಗೆದಿಟ್ಟಾಗ ಕಳಸದಲ್ಲಿರುವಂತಹ ನೀರನ್ನು ನೀವು ತುಳಸಿ ಎಲೆ ಗಿಡ ಇದ್ದರೆ ತುಳಸಿ ಗಿಡದ ಬುಡಕ್ಕೆ ಹಾಕ್ಬೋದು, ಅಥವಾ ನೀವು ಎಕ್ಕದ ಗಿಡ ಮನೆ ಹತ್ರ ಸಮೀಪ ಎಲ್ಲಾದರೂ ಇದೆ ಅಂದರೆ ಅಲ್ಲಿ ಹಾಕ್ಬೋದು, ಅಥವಾ ದೇವಸ್ಥಾನದಲ್ಲಿ ಮರ ಏನಾದರೂ ಇದ್ದರೆ ಅಲ್ಲಿ ಹಾಕ್ಬೋದು. ಜಾಸ್ತಿ ಜನ ಎಲ್ಲಿ ಓಡಾಡಲ್ಲ, ಅದನ್ನು ತುಳಿಯಲ್ಲ ಅಂತ ಒಂದು ಜಾಗ ನೋಡಿಕೊಂಡು ನೀವು ಹಾಕಬೇಕು. ಸೊ ಗಿಡಗಳ ಒಂದು ಬೇರಿಗೆ ಅಥವಾ ಅದಕ್ಕೆ ನೀರು ಅದನ್ನು ಹಾಕಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಜಾಸ್ತಿ ಜನ ತುಳಿಯೋದಕ್ಕೆ ಹೋಗಲ್ಲ. ಸೊ ಹಾಗಾಗಿ ತುಳಸಿ ಗಿಡಕ್ಕೆ ನಿಮ್ಮ ಮನೆಯಲ್ಲೇ ತುಳಸಿ ಗಿಡ ಇದ್ದರೆ ಅದಕ್ಕೆ ಹಾಕೊಂಡ್ರೆ ಇನ್ನೂ ಒಳ್ಳೆಯದು. ಆ್ಯಂಡ್ ಅದರಲ್ಲಿ ನಾವು ಗುಲ್ಗಂಜೆ, ಒಬ್ಬೊಬ್ಬರು ಚಿನ್ನದ ನಾಣ್ಯ, ಬೆಳ್ಳಿ ನಾಣ್ಯ ಎಲ್ಲ ಹಾಕಿರ್ತೀರ, ಅಥವಾ ಚಿನ್ನದ ಉಂಗುರ, ಬೆಳ್ಳಿ ಉಂಗುರ ಎಲ್ಲ ಹಾಕಿರ್ತೀರ, ಅದನ್ನು ಎತ್ತಿಟ್ಕೊಳ್ಳಿ. ಅದನ್ನು ಏನು ಆಚೆ ಗಿಡಕ್ಕೆಲ್ಲ ಹಾಕೋ ಏನು ನೀಡಿರಲ್ಲ, ಅದನ್ನು ಎತ್ತಿಟ್ಕೊಳ್ಳಿ. ಜಸ್ಟ್ ಬೇರೆ ಪದಾರ್ಥ, ಕಲ್ಲು ಸಕ್ಕರೆ, ಖರ್ಜೂರ ಅಥವಾ ನೀರು ಇದೆಲ್ಲ ಏನಿರುತ್ತೆ ಗಿಡಕ್ಕೆ ಹಾಕ್ಕೊಳ್ಳಿ. ಚಿನ್ನದ ನಾಣ್ಯ ಮತ್ತು ಬೆಳ್ಳಿ ನಾಣ್ಯನ ನೀವು ಎತ್ತಿಟ್ಕೋಬಹುದು. ಇನ್ನು ಗುಲ್ಗಂಜಿ, ಶಂಖ ಅಥವಾ ಗೋಮತಿ ಚಕ್ರ ಇದೆಲ್ಲ ಏನು ಹಾಕಿರ್ತೀವಿ ಅದನ್ನು ನೀವು ಎಸೆಯುವಂಥದ್ದು ಅಥವಾ ಗಿಡಕ್ಕೆ ಹಾಕುವಂಥದ್ದು ಏನು ನೀಡಿರಲ್ಲ. ಅದನ್ನು ನೀಟಾಗಿ ತೆಗೆದು ಒರೆಸಿ, ಒಂದು ಬಟ್ಟೆನಲ್ಲಿ ಒರೆಸಿ ಒಂದು ಬಟ್ಟೆಗೆ ಗಂಟಾಕಿ ಕಟ್ಟಿ ನೀವು ಬೀರುನಲ್ಲಿ ಎತ್ತಿಟ್ಕೋಬಹುದು. ಇನ್ನು ದೇವಿ ಮುಖವಾಡನೂ ಅಷ್ಟೇ ನೀವು ನೀಟಾಗಿ ತೆಗ್ದು ನೀಟಾಗಿ ಎಲ್ಲ ಆದಮೇಲೆ ಒರೆಸಿ ಎತ್ತಿಟ್ಟು ನೀಟಾಗಿ ನೆಕ್ಸ್ಟು ಒಂದು ಕವರಲ್ಲಿ ಹಾಕಿ ಎತ್ತಿಟ್ಕೋಬಹುದು. ಜಸ್ಟ್ ಕಳಶ ಕಳಶಕ್ಕೆ ಹಾಕಿರುವಂತಹ ನೀರು, ಅದಕ್ಕೆ ಹಾಕಿರುವಂತಹ ಪದಾರ್ಥ ಖರ್ಜೂರ, ದ್ರಾಕ್ಷಿ ಅಥವಾ ಏನು ಗೋಡಂಬಿ, ಬಾದಾಮಿ, ಕಲ್ಸಕ್ಕರೆ ಈ ಥರ ಒಂದು ಐಟಮ್ಗಳನ್ನು ನೀವು ತುಳಸಿ ಗಿಡದ ಬುಡಕ್ಕೆ ಹಾಕೋಬಹುದು. ಇನ್ನು ನೀವು ಕಳಶಕ್ಕೆ ತೆಂಗಿನಕಾಯಿ ಇಟ್ಟಿರ್ತಾರಲ್ಲ, ಅದರಲ್ಲಿ ನೀವು ಏನಾದರೂ ಒಂದು ಸಿಹಿ ಮಾಡಿಕೊಂಡು ತಿನ್ಬೋದು. ಜಾಸ್ತಿ ಸ್ವಲ್ಪ ಜನ ಏನು ಮಾಡಿರ್ತಾರೆ, ಕಳಶಕ್ಕೆ ನೀರು ಹಾಕೋ ಜಾಗದಲ್ಲಿ ಅಕ್ಕಿ ಸಹ ಹಾಕ್ಕೊಂಡಿರ್ತಾರೆ. ನೀರಿಲ್ಲ ಅಂತಂದರೆ ಅಕ್ಕಿ ಏನಾದರೂ ಹಾಕಿದರೆ ಆ ಒಂದು ಅಕ್ಕಿನ ಬಳಸ್ಬಿಟ್ಟು ನೀವು ಏನಾದರೂ ಒಂದು ಸ್ವೀಟ್ ಪದಾರ್ಥ ಮಾಡಿ ಮನೆಯವ್ರಿಗೆಲ್ಲ ಕೊಡ್ಬೋದು, ನೀವು ಸಹ ತಿನ್ಬೋದು. ಸೊ ಇಷ್ಟು ಐಟಮ್ಸು ಕಳಶಕ್ಕೆ ನೀವೇನು ಹಾಕಿರ್ತೀರ ಈ ರೀತಿ ಮಾಡ್ಬೋದು. ಆ್ಯಂಡ್ ಇನ್ನು ನೀವು ಕಳಶದ ಹಿಂದೆ ವೀಳ್ಯದೆಲೆ ಆಗಿರ್ಬೋದು ಅಥವಾ ಮಾವಿನ ಎಲೆ ಇದೆಲ್ಲ ಏನು ಹಾಕಿರ್ತೀರ ಇದನ್ನು ಅಷ್ಟೇ ಯಾವುದಾದ್ರೂ ಒಂದು ಮರದ ಕೆಳಗಡೆ ಹಾಕ್ಬೋದು ಅಥವಾ ದೇವಸ್ಥಾನದ ಮರದ ಕೆಳಗಡೆನೂ ಸಹ ಹಾಕ್ಬೋದು. ಯಾರು ಜಾಸ್ತಿ ಅದನ್ನು ತುಳಿಯೋಕೆ ಹೋಗಬಾರ್ದು, ಅದು ದೇವರಿಗೆ ಇಟ್ಟಿರುವಂತಹ ಐಟಮ್ ಆಗಿರೋದ್ರಿಂದ ಅದನ್ನು ಜಾಸ್ತಿ ತುಳಿಯೋ ಕಡೆ ಎಲ್ಲ ಇಟ್ಟರೆ ಅಷ್ಟೊಂದು ಫಲ ಬರಲ್ಲ. ಸೊ ಸೊ ನೀವು ಆದಷ್ಟು ಶ್ರದ್ಧೆಯಿಂದ ಶುದ್ಧ ಮನೋಭಾವದಿಂದ ಏನು ಪೂಜೆ ಮಾಡಿರ್ತೀರ ಅದನ್ನಿಟ್ಕೊಂಡು, ನಿಯಮಗಳು ನಿಮಗೆ ಫಸ್ಟ್ ಟೈಮ್ ಮಾಡ್ತಾ ಇರ್ತೀರ, ಎಲ್ಲನೂ ಕ್ರಮವಾಗಿ ಕ್ರಮಬದ್ಧವಾಗಿ ಮಾಡೋಕ್ಕೆ ಗೊತ್ತಿಲ್ಲ ಅಂದರೂ ಒಳ್ಳೆ ಮನಸ್ಸಿಂದ ನಿಮ್ಗೆ ಹೇಗೆ ಬರುತ್ತೋ ಹಾಗೆ ಅಚ್ಚುಕಟ್ಟಾಗಿ ಮಾಡಿ. ಆದಷ್ಟು ಲಕ್ಷ್ಮಿ ನಿಮಗೆ ಒಲಿದೇ ಒಲಿತಾರೆ. ಸೊ ನೀವೇನು ಮಾಡಿರ್ತೀರ, ಕಳಶಕ್ಕೆ ಏನು ಹಾಕಿರ್ತೀರ, ಎಲ್ಲ ಐಟಮ್ಸು ಹಾಕಿರಲ್ಲ, ಕೆಲವೊಂದು ಮಿಸ್ ಆಗಿರುತ್ತೆ. ಏನು ಹಾಕಿರ್ತೀರ ಅದನ್ನು ತೆಗೀರಿ. ಸೊ ಮತ್ತೆ ಬಳಕೆ ಮಾಡಬಹುದಾದಂಥ ವಸ್ತುಗಳನ್ನು ನೀಟಾಗಿ ಒರೆಸಿ ಎತ್ತಿಟ್ಕೊಳ್ಳಿ. ಕೆಲವೊಂದು ಬಳಕೆ ಆಗಲ್ಲ ಪುನಃ, ಅಂಥದನ್ನು ನೀವು ತುಳಸಿ ಗಿಡಕ್ಕೆ ಹಾಕ್ಕೊಳ್ಳಿ. ಸೊ ಗೊತ್ತಾಯ್ತಲ್ಲ ಯಾವ ಒಂದು ದಿನ ನೀವು ಲಕ್ಷ್ಮಿ ಕಳಶ ಏನಿಟ್ಟಿರ್ತೀರ ಅದನ್ನು ವಿಸರ್ಜನೆ ಮಾಡಬೇಕು ಅಂತ. ಸೊ ಆ್ಯಂಡ್ ಇನ್ನು ನೀವು ಒಡವೆ ಎಲ್ಲ ಹಾಕಿರ್ತೀರ ಲಕ್ಷ್ಮಿಗೆ. ಸೊ ಆ ಒಂದು ಒಡವೆನ ತೆಗೆದಾದ್ಮೇಲೆ ಸ್ವಲ್ಪ ಹೊತ್ತು ನೀವು ಧರಿಸಿ, ಸೊ that ನಿಮಗೆ ಏನು ಪೂಜೆ ಮಾಡಿರ್ತೀರ ಲಕ್ಷ್ಮಿ ನಿಮಗೆ ಒಲಿಯೋ ಥರ. ಸೊ ನೀವು ಹಾಕ್ಕೊಂಡ್ರೆ ಲಕ್ಷ್ಮಿನೇ ನಿಮಗೆ ಒಲ್ದಿರೋ ಥರ ಒಂದು ಮನೋಭಾವನೆ ಬರುತ್ತೆ. ಹಾಗಾಗಿ ನೀವು ಲಕ್ಷ್ಮಿಗೆ ಉಡ್ಸಿರುವಂತಹ ಸೀರೆನ ನೀವು ಎತ್ತಿಟ್ಕೋಬಹುದು. ಆ್ಯಂಡ್ ಅದಕ್ಕೆ ಒಡವೆ ಏನು ಹಾಕಿರ್ತೀರ ಲಕ್ಷ್ಮೀ ದೇವಿಗೆ ಅದನ್ನು ಅಷ್ಟೇ ನೀವು ಸ್ವಲ್ಪ ಹೊತ್ತು ಹಾಕ್ಕೊಳ್ಬಹುದು. ಆ್ಯಂಡ್ ಪುನಃ ಮುಂದಿನ ವರ್ಷ ಅದನ್ನು ಹಾಕ್ಬೇಕಂದ್ರೆ ನೀಟಾಗಿ ಕ್ಲೀನ್ ಮಾಡಿ ಒಂದು ಸತಿ ನೀವು ವಾಶ್ ಮಾಡಿ ಪುನಃ ಲಕ್ಷ್ಮೀ ದೇವಿಗೆ ಹಾಕ್ಬಹುದು.
ಸೊ ಇಷ್ಟು ಐಟ್ ಈ ಈ ಈ ನಿಯಮಗಳನ್ನು ನೀವು ಪಾಲಿಸಿ ವಿಸರ್ಜನೆ ಮಾಡಿದ್ರೆ ಏನು ಅದರಲ್ಲಿ ಕುಂದುಕೊರತೆ ಇಲ್ಲ, ಏನೂ ಬರಲ್ಲ. ಸೊ ಹಾಗಾಗಿ ನೀರು ಹಾಕಿದರೆ, ನೀರೇನಾದರೂ ಕಳ್ಶಕ್ಕೆ ಹಾಕಿದರೆ ನೀವು ಎರಡು ದಿನಕ್ಕೆ ಮೂರು ದಿನಕ್ಕೆ ದೇವಸ್ ತುಳಸಿ ಗಿಡಕ್ಕೆ ಹಾಕೋಬೋದು. ಬಟ್ ಅಕ್ಕಿ ಹಾಕಿದರೆ ಮಾತ್ರ ನೀವು ಅದನ್ನು ಬಳಸಬೇಕಾಗುತ್ತೆ. ಅದನ್ನು ತುಳಸಿ ಗಿಡಕ್ಕೆ ಮರದ ಕೆಳಗಡೆ ಎಲ್ಲ ಹಾಕಬಾರ್ದು. ಅದರಲ್ಲಿ ಸಿಹಿ ಮಾಡಿಕೊಂಡು ತಿನ್ನಬೇಕು, ಸಿಹಿನೇ ಮಾಡಬೇಕು, ಅದರಲ್ಲಿ ಖಾರ ಮಾಡೋ ಹಾಗಿಲ್ಲ. ಅಕ್ಕಿ ಏನು ಇಟ್ಟಿರ್ತೀವಿ ಅದರಲ್ಲಿ ಸಿಹಿನೇ ಮಾಡಬೇಕು. ಇನ್ನು ಅದು ಕಳ್ಶಕ್ಕಿಟ್ಟಿ ಇಟ್ಟಿರೋ ತೆಂಗಿನಕಾಯಿಂದನೂ ಅಷ್ಟೇ ಸಿಹಿನೇ ಮಾಡಬೇಕು. ಅದರಲ್ಲಿ ಖಾರ ಅಂದರೆ ಜಾಸ್ತಿ ಕಾಯಿ ಚಟ್ನಿ ಅದಕ್ಕೆಲ್ಲ ಕೊಬ್ಬರಿ ತೆಂಗಿನಕಾಯಿ ಏನು ಬಳಸ್ತೀವಿ ಆ ರೀತಿ ಮಾಡುವಾಗಿಲ್ಲ, ಅದರಲ್ಲೂ ಅಷ್ಟೇ ಸಿಹಿನೇ ಮಾಡಬೇಕು. ಮೇಯ್ನ್ ನೀವು ದೇವಿಗೆ ಏನು ಇಟ್ಟಿರ್ತೀರ ಅದರಲ್ಲಿ ಸಿಹಿನೇ ಬಳಸ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಆ್ಯಂಡ್ ದೇವಿಗೆ ಅಲಂಕಾರಕ್ಕೆ ಮಾಡಿರುವಂಥ ಹೂವು ಹೂವುಗಳೆಲ್ಲ ಏನಾದ ಏನಾದರೂ ತೆಗಿತಾ ಇದ್ದೀರಾ ಅಂತಂದರೆ ಅದನ್ನು ಅಷ್ಟೇ ನೀವು ದೇವಸ್ಥಾನಕ್ಕೆ ಮರದ ಕೆಳಗಡೆ ಹಾಕೋಬೇಕು, ಜಾಸ್ತಿ ಜನ ಓಡಾಡದೇ ಇರೋ ಕಡೆ ಹಾಕೋಬೇಕು. ಸೊ ಹಾಗಾಗಿ ನೀವು ವಿಸರ್ಜನೆ ಮಾಡುವಾಗಿದ್ದರೆ ಶನಿವಾರ ಮಧ್ಯಾಹ್ನದ ಮೇಲೆ ಮಾಡಬೇಕು, ಹುಣ್ಣಿಮೆ ಮುಗ್ದಿರುತ್ತೆ. ಸೊ ಹೋಪ್ ನಿಮಗೆ ಈ ವಿಡಿಯೋ ಯಾವಾಗ ವಿಸರ್ಜನೆ ಮಾಡಬೇಕು ಅಂತ ನಿಮಗೆ ಗೊತ್ತಾಗಿರುತ್ತೆ ಅಂತ. So thank you so much ಈ ವಿಡಿಯೋ ನೋಡಿದ್ದಕ್ಕಾಗಿ. ಆ್ಯಂಡ್ ಯಾರೆಲ್ಲ ಲಕ್ಷ್ಮೀ ದೇವಿನ ಭಕ್ತಿ ಶ್ರದ್ಧೆಯಿಂದ ಪೂಜಿಸಿದಿರೋ ಖಂಡಿತವಾಗಿಯೂ ನಿಮ್ಮ ಮನೆಗೆ ಲಕ್ಷ್ಮಿ ಒಲಿಲಿ ಅಂತ ಬೇಡ್ಕೊಳ್ತಾ, ಸೊ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ವರಮಹಾಲಕ್ಷ್ಮಿ ದೇವಿ ನೀವೇನು ಪೂಜೆ ಮಾಡಿದ್ದೀರಾ ನಿಮಗೆ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಾನು ಪುನಃ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಮತ್ತೊಮ್ಮೆ ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you so much ವೀಕ್ಷಕರೇ. Bye bye, thank you.